ನಮಸ್ಕಾರ ಸಹೃದಯ ಸ್ನೇಹಿತರೆ, ಖೋ ಕಾದಂಬರಿಗಳು ಇತ್ತೀಚೆಗೆ ಕನ್ನಡ ಸಾರಸ್ವತ ಪ್ರಪಂಚದಲ್ಲಿ ಜನಮಾನಸವನ್ನು ಹೆಚ್ಚಾಗಿ ತಮ್ಮೆಡೆಗೆ ಸೆಳೆದುಕೊಳ್ಳುತ್ತಿವೆ. ಹತ್ತಾರು ಥರದ ಹೂಗಳು ಇರುವ ಹೂಬನದಂತೆ ಈ ಕಾದಂಬರಿ, ಈ ನಮ್ಮ ಕಾದಂಬರಿ ಅದೃಶ್ಯ ಬೇರುಗಳು ಒಬ್ಬರು ಮಾತ್ರ ರಚನೆ ಮಾಡಿರದೆ ಏಳು ಜನಗಳು ಸೇರಿ ಇಲ್ಲಿ ಮಾಡಿರುವುದರಿಂದ ವೈವಿಧ್ಯತೆಯ ಸುಗಂಧ, ಆನಂದ ಎರಡನ್ನೂ ಹೊಂದಿದೆ. ಗೆಳತಿ ಉಷಾ ಅವರ ಮನದಲ್ಲಿ ಮೂಡಿದಂತಹ ಕಲ್ಪನೆಯ ಎಳೆ ರೂಪುಗೊಂಡು ಆ ಕಥಾಕೂಸನ್ನು ನಾವೆಲ್ಲರೂ ಏಳು ಜನರು ಪ್ರೀತಿಯಿಂದ ಪರಿಪೂರ್ಣತೆ ಅಲ್ಲದೇ ಹೋದರೂ ಅದು ಸುಪುಷ್ಟವಾಗಲು ಬೇಕಾದಂತಹ ಎಲ್ಲ ರೀತಿಯ ಪ್ರೀತಿ ಸಾಮರ್ಥ್ಯವನ್ನು ಎರೆದಿದ್ದೇವೆ. ಕಾದಂಬರಿಗಾಗಿ ರಚನೆಯಾದ ಪಾತ್ರಗಳಾಗಿ ಇರದೆ ಇದು ಕಾದಂಬರಿ ರಚನೆಯಾದ ನಂತರವೂ ಕೂಡ ಈ ಕಾದಂಬರಿಯ ಪಾತ್ರಗಳು ನಮ್ಮ ಅಂತರಂಗದೊಳಗೆ ಆಪ್ತವಾಗಿ ಜೀವಂತವಾಗಿ ಸೇರಿ ಹೋಗಿವೆ. ನಾವು ಏಳು ಜನರು ಮಾತನಾಡುವಾಗ, ಈ ಕಥೆಯ ಪಾತ್ರಗಳ ಬಗ್ಗೆ ಮಾತನಾಡುವಾಗ ನಮ್ಮ ವಿಶ್ವ, ನಮ್ಮ ವಿಭಾ, ನಮ್ಮ ನಿಹಾರಿಕಾ ಎಂದು ಮಾತನಾಡುವುದೇ ರೂಢಿಯಾಗಿ ಬಿಟ್ಟಿದೆ. ಹಾಗಾದರೆ ಈ ಪುಸ್ತಕದಲ್ಲಿ ಏನೇನಿದೆ? ಕೊನೆಯವರೆಗೂ ಕುತೂಹಲವನ್ನು ಕಾಯ್ದಿಡುವಂತೆ ರಚನೆ ಮಾಡಲು ನಿಷ್ಠವಾಗಿ ಪ್ರಯತ್ನಿಸಿದ್ದೇವೆ. ಇಂದು ಮನುಷ್ಯನ ಎಲ್ಲ ರೀತಿಯ ಕೊರತೆಗಳನ್ನು ನೀಗಿಸುವಷ್ಟು ವೈಜ್ಞಾನಿಕ ಪ್ರಗತಿಯಾಗಿದೆ. ಆ ವೈಜ್ಞಾನಿಕ ಅಂಶವು ಇಲ್ಲಿದೆ. ಅದೇ ಮುಖ್ಯವಾದಂಥ ವಸ್ತುವೂ ಕೂಡ ಆಗಿದೆ. ಮತ್ತು ಮನುಷ್ಯ ಮನುಷ್ಯನ ಮಧ್ಯೆ ನಡುವೆ ಇರಬೇಕಾದಂತಹ ಮಧುರ ಬಾಂಧವ್ಯ, ಮಾನವೀಯತೆ ಇವು ತಾರತಮ್ಯ ಸೃಷ್ಟಿಸಿರುವಂತಹ ಮತೀಯ ಗೊಂದಲ ಮತ್ತು ಮತೀಯ ಗೊಂದಲಗಳು, ಮೇಲು ಕೀಳುಗಳ ಮೇಲು ಕೀಳುಗಳ ಹುಚ್ಚಾಟಗಳು ಇವತ್ತು ಮನುಷ್ಯನ ಹಿತವಾದಂತಹ ಮಧುರ ಬಾಂಧವ್ಯವನ್ನು ಇವತ್ತು ಹಾಳು ಮಾಡಿದೆ. ಅದನ್ನು ಕೂಡ ಇಲ್ಲಿ ನಾವು ಸಾಂದರ್ಭಿಕವಾಗಿ ಅದನ್ನು ಪ್ರಸ್ತಾಪ ಮಾಡ್ತೇವೆ. ದಾಂಪತ್ಯದ ಹಿತವಾದ ಸಂಬಂಧಗಳ ಅನುರಣನ, ಯುವ ಹೃದಯಗಳಲ್ಲಿ ಅನುರಾಗ ಅರಳುವಂತಹ ಪರಿ, ಬದುಕಿನ ಏರುಪೇರುಗಳು, ನಂತರ ಜೀವನದಲ್ಲಿ ಅನಿರೀಕ್ಷಿತವಾಗಿ ಇದ್ದಕ್ಕಿದ್ದ ಹಾಗೆ ಎದುರಾಗುವಂತಹ ಸಂದರ್ಭಗಳು, ಒಪ್ಪಿಕೊಳ್ಳಬೇಕಾದಂತಹ ಅನಿವಾರ್ಯತೆಗಳು, ಇಲ್ಲಿ ಅವೆಲ್ಲವನ್ನೂ ಅಂತರ್ಗತಗೊಳಿಸಿ ಅದಕ್ಕೊಂದು ಸುಂದರ ಚೌಕಟ್ಟನ್ನು ಮತ್ತು ಸತ್ವವನ್ನು ತುಂಬಿಸುವಂತಹ ಪ್ರಯತ್ನ ನಮ್ಮದಾಗಿದೆ. ಹಾಗೂ ಇದನ್ನು ಓದುವಾಗ ಏಳು ಜನ ಬರೆದಿದ್ದರೂ ಸಹ ಸುಸಂಬದ್ಧವಾದಂತಹ ಎಳೆಗಳಿಂದ ಈ ನೇಯ್ಗೆಯನ್ನ, ಇದೊಂದು ಸುಂದರವಾದಂತಹ ಈ ಕಾದಂಬರಿಯನ್ನ ಸುಸಂಬದ್ಧವಾದಂತಹ ಎಳೆಗಳಿಂದ ಓದುಗನಿಗೆ ಯಾವುದೇ ರೀತಿಯ ಗೊಂದಲ ಬಾರದಂತೆ ಬರೆಯಲು ಪ್ರಯತ್ನಿಸುತ್ತೇವೆ ಪ್ರಯತ್ನಿಸಿದ್ದೇವೆ. ಇದನ್ನು ಪ್ರಕಟಿಸಲು ನಿಜವಾಗ್ಲೂ ಇದು ತುಂಬ ಖುಷಿಯ ಸಮಾಚಾರ. ತುಂಬ ಸಂತಸದಿಂದ ಇದನ್ನು ನಾನು ಹೇಳ್ತಾ ಇದ್ದೇನೆ. ಇದನ್ನು ಪ್ರಕಟಿಸಲು ಸೃಜನಶೀಲತೆ ಸೃಜನಶೀಲತೆ ಹಾಗೂ ಕಾರ್ಯತತ್ಪರತೆಗೆ ಇನ್ನೊಂದು ಹೆಸರೇನು ಎನ್ನುವಂತೆ ಇರುವಂತಹ Asha Raghu ಅವರು ನಮಗೆ ಪ್ರಕಾಶಕರಾಗಿ ಸಿಕ್ಕಿದ್ದು ನಿಜವಾಗಿ ದೈವ ಸಂಕಲ್ಪವೇ ಸರಿ. ನಮ್ಮ ಕನ್ನಡಿಗ ಬಾಂಧವರೆಲ್ಲರೂ ಇದನ್ನು ಕೊಂಡು ಓದಿ ನಮ್ಮನ್ನ ಮುಂದಕ್ಕೆ ಇನ್ನೂ ಸಾಮಾಜಿಕ ಪ್ರಜ್ಞೆಯನ್ನು ಉಳ್ಳಂತಹ ಒಂದು ಒಳ್ಳೆಯ ಸುಂದರ ಕಾದಂಬರಿಯನ್ನ ನಿಮ್ಮ ಮುಂದೆ ಮತ್ತೆ ಇಡುವಂತೆ ಪ್ರೇರೇಪಣೆಯನ್ನ ನೀಡ್ತೀರಾ, ಸ್ಫೂರ್ತಿಯನ್ನು ನೀಡುವಿರಿ ಎಂದು ನಂಬಿದ್ದೇನೆ. ನಮಸ್ಕಾರ.